ಹಾಯ್ ಎಲ್ಲರಿಗೂ, welcome back to my channel. ನಾನು ನಿಮ್ಮ ಪ್ರೀತಿ ಅನು. ಸೊ ಇವತ್ತಿನ ವ್ಲಾಗ್ಗೆ ನಿಮ್ಮೆಲ್ಲರಿಗೂ welcome. And ಇವತ್ತಿನ ಡೇ ಬಂದು ಥರ್ಸ್ಡೇ, ಗುರುವಾರ. ಸೊ ಗುರುವಾರದ ವ್ಲಾಗ್ನ ಮಾಡ್ತಾ ಇದ್ದೀನಿ. ಯಾರನ್ನು ಸಬ್ಸ್ಕ್ರೈಬ್ ಆಗದೆ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, make sure to subscribe, like, share and comment. And miss ಮಾಡಿದ ಎಲ್ಲ ವೀಡಿಯೋಸ್ನು ಸ್ಟಾರ್ಟಿಂಗಿಂದ ಎಂಡಿಂಗ್ ತನಕ ಸ್ಕಿಪ್ ಮಾಡದೆ ನೋಡಿ. ಈಗ ನಿಮ್ಮ ಪ್ರೀತಿಯ ಕನ್ನಡತಿನ ಸಪೋರ್ಟ್ ಮಾಡಿ ಅಂತ ಹೇಳ್ದೆ ವ್ಲಾಗ್ ನನಗೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೀನಿ ಇವತ್ತು. ಸೊ ಗುರುವಾರ ರಾಘವೇಂದ್ರ ಸ್ವಾಮಿದು ವಾರ ಆಗಿರೋದ್ರಿಂದ ನಾನು ರಾಘವೇಂದ್ರನ ದೇವಸ್ಥಾನಕ್ಕೆ ಹೋಗಿ ಬಂದಾಗಿಂದ, ಅಂದರೆ ಏನು ಹೇಳ್ತಾರೆ ಅದು, ರಾಘವೇಂದ್ರನ ಮಠನ ಅಥವಾ ಮಂತ್ರಾಲಯಗೂ ಹೋಗಿ ಬಂದಾಗಿಂದ ಸೊ ಗುರುವಾರ ಪೂಜೆ ಎಲ್ಲ ಮಾಡ್ತೀನಿ. ಆ್ಯಂಡ್ ಗುರುವಾರ ಬಂದು ಅಭಿಯವ್ರ ಮನೆ ದೇವ್ರ ವಾರನೂ ಆಗಿರೋದ್ರಿಂದ ಸ್ವಲ್ಪ ಮಾಡ್ತಿದ್ದೆ ಆವಾಗ, ಬಟ್ ಇವಾಗ ಸ್ವಲ್ಪ ಸೀರಿಯಸ್ ಆಗಿ ಮಾಡ್ತಾಯಿದ್ದೀನಿ ಅಷ್ಟೇ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಎಲ್ಲ ಆಗಿ ದೇವ್ರಿಗೆಲ್ಲ ಪೂಜೆ ಎಲ್ಲ ಮಾಡಿ ನಿನ್ನೆ ನೈಟೇ ಮನೆಯೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೆ ಆಯಿತಾ. ಸೊ ಬೆಳಿಗ್ಗೆ ಎದ್ದ ತಕ್ಷಣ ಫ್ರೆಶ್ ಅಪ್ ಆಗಿಬಿಟ್ಟು ಜಸ್ಟ್ ಪೂಜೆ ಒಂದು ಮಾಡೋ ಥರ ಮಾಡ್ಕೊಂಡಿದ್ದೆ. ಅದಾದಮೇಲೆ ನಾನು ಡೈರೆಕ್ಟ್ ಕಿಚನ್ಗೆ ಬಂದಿದ್ದೀನಿ. ಸೊ ಕಿಚನ್ಗೆ ಬಂದ ತಕ್ಷಣ ನಿನ್ನೆ ನೈಟು ಅಭಿ ಮೊಟ್ಟೆನ ತೊಗೊಂಡು ಬಂದಿದ್ರು ಒಂದು ಕ್ರೇಟ್, ಅದನ್ನು ಎತ್ತಿಟ್ಟಿರಲಿಲ್ಲ ಆಯಿತಾ. ನಿದ್ದೆ ಬರ್ತದೆ ನನಗೆ, nine thirty nine forty five ಆಗಿತ್ತು. ಸೊ ನಾಳೆ ಮಾಡ್ಕೊಳ್ಳೋಣ ಅಂತೇಳಿ ಆ ಕೆಲಸನ ಪೆಂಡಿಂಗ್ ಬಿಟ್ಟಿದ್ದೆ. ಸೊ ಇವಾಗ ಅದು ಮೊಟ್ಟೆನೆಲ್ಲನೂ ಎಗ್ ಕಂಟೈನರ್ ಅಥವಾ ಎಗ್ ಇಡೋಕ್ಕೆ ಅಂತ ನಾನು ಒಂದು ಬಾಕ್ಸ್ ತೊಗೊಂಡಿದ್ದೆ ಅಲ್ಲ ಮೀಶೋಯಿಂದ, ಅದರಲ್ಲಿ ಹಾಕಿ ಫಿಲ್ ಮಾಡಿ ಈ ಒಂದು ಫೈ ಸ್ಟೆಪ್ಸ್ ಅಥವಾ ಫೈವ್ ಸ್ಟೆಪ್ಸ್ ಆರ್ಗನೈಸರ್ಸ್ ಮೇಲೇ ಅದನ್ನು ಇಡ್ತೀನಿ. ಯೂಶ್ವಲ್ ನೆನ್ಪು ಬರುತ್ತೆ ನನಗೆ ಮೊಟ್ಟೆ ಇದೆ ಅಲ್ಲಿ, ಸೊ ಮೊಟ್ಟೆ ತಿನ್ನಬೇಕು ಅಂತ ಅನಿಸುತ್ತೆ ಅಂತ ನಾನು ಅಲ್ಲಿ ಕಾಣಿಸೋ ಥರ ಇಟ್ಟಿದ್ದೀನಿ ಆಯಿತಾ. ಒಮ್ಮೊಮ್ಮೆ ಏನಾಗುತ್ತೆ ಅಂದರೆ ಎಲ್ಲೋ ಫ್ರಿಜ್ಜಲ್ಲೋ ಅಥವಾ ಇನ್ನೆಲ್ಲೋ ಇಟ್ ಇಟ್ಟಿರ್ತೀವಿ, ಬಟ್ ಮರ್ತೋಗ್ಬಿಡುತ್ತೆ ನಮ್ಗೆ ಅದನ್ನು ತಿನ್ನಬೇಕು ಅಂತನೋ ಅಥವಾ ಮಾಡ್ಕೊಳ್ಬೇಕಂತನೋ ಅನ್ಸೋದಿಲ್ಲ. ಎಸ್ಪೆಷಲಿ ನಾನು ಎಷ್ಟೊಂದು ತರಕಾರಿಗಳು, ಎಷ್ಟೊಂದು ಫುಡ್ ಐಟಮ್ಸ್, ಇಂಗ್ರೀಡಿಯೆಂಟ್ಸ್ನೆಲ್ಲ ಹಾಳು ಮಾಡಿರ್ತೀನಿ ನಾನಂತೂ. ಅದಕ್ಕೋಸ್ಕರ ಮೇನ್ ಮೇನ್ ಥಿಂಗ್ಸ್ ಏನಿರುತ್ತೋ ಅದನ್ನೆಲ್ಲ ಕಾಣಿಸೋ ಥರ ಇಟ್ಟಿದ್ದೀನಿ. ಸೊ ನೀವು ನನ್ನ ಕಿಚನ್ ನೋಡ್ಬೋದು ನೀವು, ಎಲ್ಲನೂ ನಾನು ಗ್ಲಾಸ್ ಕಂಟೈನರ್ಸಲ್ಲಿ ಅಥವಾ ವಿಸಿಬಲ್ ಕಂಟೈನರ್ಸಲ್ಲಿ ಇಟ್ಟಿದ್ದೀನಿ. ಯಾಕಂದರೆ ಇದೇ ರೀಸನ್ಗೆ ಎಷ್ಟೊಂದು ಕಾಳುಗಳು, ಎಷ್ಟೊಂದು ಐಟಮ್ಸ್ಗಳನ್ನ, ತರಕಾರಿಗಳನ್ನ ನನಗೆ ಕಾಣಿಸ್ದೇ ಬ ಲೈಕ್ ಬೇರೆ ಬೇರೆ ಥರ ಬಾಕ್ಸಲ್ಲೆಲ್ಲ ಇಟ್ಟು ಹಾಳು ಮಾಡ್ತಿದ್ದೆ ಮುಂಚೆ. ಅದಕ್ಕೋಸ್ಕರನೇ ನಾನು ಈ ಥರ ವಿಸಿಬಲ್ ಕಂಟೈನರ್ಸ್ನ ತೊಗೊಂಡಿದ್ದು. ಇನ್ ಕೇಸ್ ನಾನು ಮರ್ತೋಗೋ ಪರಿಸ್ಥಿತಿ ಬಂದರೂ ನನಗೆ ಮರ್ತೋಗಲ್ಲ, ನನ್ನ ಕಾಳುಗಳು ಅಥವಾ ಬಾಕ್ಸ್ನ ನೋಡ್ತಾ ಇದ್ದಾಗಲೇ ನೆನ್ಪು ಬರುತ್ತೆ ಅಂತ ಹೇಳ್ಬಿಟ್ಟು ಆ ಥರ ಕಂಟೈನರ್ಸ್ನ ಇಟ್ಟಿದ್ದೀನಿ. ಸೊ ಇವಾಗಂತೂ ನಾನು ಕಾಫಿ ಕುಡಿತಾರೆ, ಕಾಂಟಿನೆಂಟಲ್ ಕಾಫಿ ಕುಡಿತಿದ್ದಲ್ವ ಕುಡಿತಿದ್ದೀವಲ್ಲ, ಆ ಕಾಫಿ ಕಂಟೈನರ್ಸ್ ಅಂತೂ around one twelve thirty fifteen containers ಆಗಿಬಿಟ್ಟಿದೆ. ಸೊ ನಮ್ಮ ಮನೆಗೆ ಬಂದವರೆಲ್ಲ ಇಷ್ಟೊಂದು ಏನಕ್ಕೆ ತೊಗೊಂಡಿದ್ಯಾ, ಏನಕ್ಕೆ ಇಷ್ಟೊಂದು ಇಟ್ಕೊಂಡಿದ್ಯಾ ಗ್ಲಾಸ್ ಐಟಮ್ಸು, ಹೆಂಗೆ ಮೇಂಟೈನ್ ಮಾಡ್ತೀಯಾ ಅಂತ ಕೇಳ್ತಾರೆ. ನನಗೆ ಆ ಕಾಫಿಗೆ ಅಡಿಕ್ಟ್ ಆಗಿಬಿಟ್ಟಿದ್ದೀನಿ ಆಯಿತಾ. ನಂಗೆ ಅದೇ ಕಾಫಿ ಪೌಡರಲ್ಲಿ ಕಾಫಿ ಕುಡಬೇಕು, ಇಲ್ಲಾಂದರೆ ನನಗೆ ಕಾಫಿ ಕಂಪ್ಲೀಟಾಗಿ ಕುಡ್ದೆ ಅಂತಲೇ ಅನ್ಸಲ್ಲ, ಟೇಸ್ಟ್ ಕೂಡ ಸಿಗಲ್ಲ. ಅದಕ್ಕೋಸ್ಕರ ನಾನು ಅದನ್ನೇ ತರಿಸ್ತೀನಿ. ಸೊ ಅದನ್ನು ತರಿಸ್ಬೇಕಾದ್ರೆ ನನ್ನ ಕಂಟೈನರ್ ಆಬ್ವಿಯಸ್ಲಿ ಬಂದೇ ಬರುತ್ತೆ, ಗ್ಲಾಸ್ ಕಂಟೈನರ್ ಅಥವಾ ಗ್ಲಾಸ್ ಬಾಕ್ಸು ಅಥವಾ ಗ್ಲಾಸ್ದು ಜಾರು. ಏನೂ ಮಾಡೋಕ್ಕಾಗಲ್ಲ, ನಮಗೆ ಕಾಫಿ ಬೇಕು, ಬಟ್ ಕಾಫಿ ಜೊತೆಗೆ ಜಾರು ಕೂಡ ಸಿಗ್ತಾದೆ ಅನ್ನೋ ಥರ ಅದನ್ನು ಸೇವ್ ಮಾಡಿ ಇಟ್ಕೊತಾ ಇದ್ದೀನಿ. ಆ್ಯಂಡ್ ಇವಾಗ ನಾನು ಕುಂಬಳಕಾಯಿ ತಂದು ಎಷ್ಟೊಂದು ದಿನ ಆಗಿತ್ತು ಅಂತ, ಸೊ ಕುಂಬಳಕಾಯಿನ ಸಿಲಿಂಡರ್ ಹತ್ರ ಇಟ್ಟು ಅದು ಕೂಡ ಮರ್ತೋಗಿತ್ತು. ನಿನ್ನೆ ಅಬ್ಬಿ ಹೇಳಿದ್ದಕ್ಕೆ ನೆನಪಾಯ್ತು ಅಷ್ಟೇ, ಇದೇನೇ ಕುಂಬಳಕಾಯಿ ಹಾಗೆ ಇಟ್ಟಿದ್ಯಾ ಅಂತ. ಅದಕ್ಕೆ ಇವತ್ತು ಬೆಳಿಗ್ಗೆ ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯ ಮಾಡೋಣ ಅಂತ ಹೇಳಿ ಕುಂಬಳಕಾಯಿನ ಕಟ್ ಮಾಡ್ತಾಯಿದ್ದೀನಿ. ಸೊ ಯೂಶ್ವಲಿ ಚಪಾತಿ ಹಿಟ್ಟನ್ನ ನಾನು ವೀಕಲ್ಲಿ ಟ್ವೈಸ್ ಮಾಡೋಕ್ಕೆ ಟ್ರೈ ಮಾಡ್ತೀನಿ, ಅಥವಾ ಒನ್ಸ್ ಅಂತೂ ಮ್ಯಾಂಡೇಟರಿ. ಬಟ್ ಲಾಸ್ಟ್ ಟೈಮ್ ಏನ ಲಾಸ್ಟು ಟೈಮ್ ಚಪಾತಿ ಮಾಡಿದಾಗ ಸ್ವಲ್ಪ ಜಾಸ್ತಿ ಕಲಸಿಟ್ಟಿದ್ದೆ ಆಯಿತಾ. ಇನ್ ಕೇಸ್ ಏನಾದರೂ ಈ ಥರ ದೇವ್ರ ಪೂಜೆ ಮಾಡೋ ಟೈಮಲ್ಲಿ ಅಥವಾ ಕೆಲಸ ತುಂಬ ಇದ್ದಾಗ ಆ ಹಿಟ್ಟನ್ನ ಯೂಸ್ ಮಾಡ್ಕೋಬೋದು ಅಂತ ಸ್ವಲ್ಪ ಜಾಸ್ತಿನೇ ಯೂಸ್ ಮಾಡಿದ್ರೆ ಟೂ ಡೇಗೆ ಆಗೋ ಥರ ಅಥವಾ ಟೂ ಟೈಮ್ಸ್ಗೆ ಆಗೋ ಥರ ನಾನು ಚಪಾತಿ ಹಿಟ್ಟನ್ನ ಕಲಸಿಟ್ಟಿದ್ದೆ. ಸೊ ಇಲ್ಲಿ ನನ್ನದು ಆರ್ಗ್ಯುಮೆಂಟ್ಸ್ ನಡೀತಾ ಇದೆ. ಅವಳು ಚಾಕ್ಲೇಟ್ ಐಸ್ ಕ್ರೀಮ್ಸ್ನ ಕೊಡಿಸ್ಬೇಡ ಅಂದ್ರೂ ಅಭಿ ಕೊಡಿಸಿ ಕೊಡಿಸಿ ಅವಳಿಗೆ ಆಲ್ರೆಡಿ ನೆಗಡಿ ಮತ್ತು ಕೆಮ್ಮು ಬಂದಿದೆ. ಅದಕ್ಕೋಸ್ಕರ ಕೋಪದಲ್ಲಿ ಮಾತಾಡಿಕೊಂಡು ಕೋಪದಲ್ಲೇ ಕೆಲಸ ಮಾಡ್ತಾಯಿದ್ದೀನಿ. ಸೊ ನಾನು ಏನು ಮಾಡಬೇಡ ಅಂತ ಹೇಳ್ತೀನೋ ಅದನ್ನೇ ಮಾಡೋದು. ಈ ಸ್ಕೂಲಿಂದ ಬರುವಾಗ ಅವಳು ಕೇಳ್ತಾಳೆ ಅಂತ ತಿಂಡಿ ಕೊಡ್ಸೋದಾಯಿತಾ. ಸೊ ತಿಂದ್ಬಿಡ್ತಾಳೆ ಚೆನ್ನಾಗಿ. ನಿನ್ನೆ ಹೆವಿ ಚಾಕ್ಲೇಟ್ಸ್ ತಿಂದಾಳೆ. ಸೊ ಚಾಕ್ಲೇಟ್ಸಲ್ಲಿ ಆಯಿಲ್ ಕಂಟೆಂಟ್ ಇರುತ್ತೆ, ಕೆಮ್ಮು ಬಂದೇ ಬರುತ್ತೆ, ಅಥವಾ ಕೊಲೆಸ್ಟ್ರಾಲ್ ಜಾಸ್ತಿ ಆದರೂ ಆಗ್ಬೋದು, ಹೇಳೋಕ್ಕಾಗಲ್ಲ ಚಾಕ್ಲೇಟ್ಸ್ ಅಷ್ಟೊಂದು ಹೆವಿ ಕನ್ಸ್ಯೂಮ್ ಮಾಡಿದಾಗ. ಮತ್ತು ಐಸ್ ಕ್ರೀಮ್ಸ್ ತಿಂದಾಳೆ, ಮತ್ತು ಆ ಪಲ್ಪ್ಸ್ದು ಜ್ಯೂಸ್ ಬರುತ್ತೆ, ಇದು ಅಪೋಲೋದಲ್ಲೆಲ್ಲ ಸಿಗುತ್ತೆ ಎನರ್ಜಿ ಡ್ರಿಂಕ್ ಅಂತ, ಅದು ಇದ್ರ ಲೀಚಿ ಫ್ರೂಟ್ದು ತಂದಿದ್ಲು. ಎಷ್ಟು ಕೆಟ್ಟದಾಗಿತ್ತು ಅಂದರೆ ಅದನ್ನು ಕುಡಿಯೋಕ್ಕೆ ಇಲ್ಲಿ ಸದ್ಯಕ್ಕೆ ಮೂಸು ನೋಡೋಕ್ಕೂ ಆಗ್ತಾಯಿರಲಿಲ್ಲ. ಅದನ್ನು ಸ್ವಲ್ಪ ಕುಡ್ದಿದ್ದಾಳೆ, ಅದು ಎಫೆಕ್ಟ್ ಕೊಟ್ಟಿದೆ. ಅದಕ್ಕೆ ಬೈಕೊಂಡು ಕೆಲಸ ಮಾಡ್ತಾಯಿದ್ದೆ. ನನಗೆ ಮಕ್ಕಳು ಹೆಲ್ದಿಯಾಗಿರಬೇಕು ಅಷ್ಟೇ, ಬಟ್ ನಾನು ಮಾಡೋ ಫುಡ್ಸ್ ಎಲ್ಲನೂ ಹೆಲ್ದಿಯಾಗೇ ಇರುತ್ತೆ. ಆ್ಯಂಡ್ ನಾನು ಹೊರ್ಗಡೆದಂತೂ ಅವಳಿಗೆ ಯಾವುದೇ ಕಾರಣಕ್ಕೂ ಕೊಡಿಸಲ್ಲ ನಾನು. ಅವಳು ಎಷ್ಟೇ ಕೇಳಿದ್ರು ಎಷ್ಟೇ ಬಡ್ಕೊಂಡ್ರು ನನಗೆ ನಾನು ಏನು ಹೇಳ್ತೀನೋ ಅದೇ ಆಗಿರಬೇಕು. ಅಂದರೆ ಫುಡ್ ವಿಷಯದಲ್ಲಿ ಯಾವಾಗಾದರೂ ಅಪರೂಪಕ್ಕೆ ಕನ್ಸ್ಯೂಮ್ ಮಾಡಿದ್ರೆ ಅಥವಾ ತಿಂದರೆ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಇವಳು ಕೇಳಿದಾಗೆಲ್ಲ ಅವ್ನು ಕೊಡಿಸಿ ಕೊಡಿಸಿ ಆ ಥರ ಮಾಡಿದ್ದಾಳೆ. ಆ್ಯಂಡ್ ಇವಾಗ ಬ ಇದ್ರ ಪಲ್ಯನೂ ಆಯಿತು, ಕುಂಬಳಕಾಯಿ ಪಲ್ಯನೂ. ಸೊ ಕುಂಬಳಕಾಯಿ ತೆಗೆದಾಗ ಒಳಗಡೆ ಈ ಥರ ಬೀಜಗಳಿರುತ್ತೆ ಆಯಿತಾ. ಕೆಲವೊಂದೊಂದು ಸಲ ಬೀಜಗಳು ಅಷ್ಟೊಂದು ದಪ್ಪ ಇರಲ್ಲ ಅಥವಾ ಹೆಲ್ದಿಯಾಗಿರಲ್ಲ ಬೀಜಗಳು. ಬಟ್ ಇದು ಈ ಒಂದು ಸೀಡ್ಸ್ ಏನಿದೆಲ್ಲ ಇದು ಚೆನ್ನಾಗಿತ್ತು ದಪ್ಪ ದಪ್ಪಕ್ಕೆ. ಆ್ಯಂಡ್ ಇದನ್ನು ಒಣಗಿಸ್ಬಿಟ್ಟು ಡ್ರೈ ಮಾಡಿ ಇಟ್ಕೊಂಡ್ರೆ ಬಿಡಿಸಿ ತಿನ್ನೋಕೆ ತಿನ್ಬೋದು, ಟೈಮ್ ಪಾಸ್ ಆಗುತ್ತೆ. ಆ್ಯಂಡ್ ನಾನು ಇದು ಸುಕ್ಕ ಸಿಕ್ಕಾಪಟ್ಟೆ ಪ್ರೋಟೀನ್ ಇರುವಂಥ ಸೀಡ್ಸ್ ಆಯಿತು, ಅದಕ್ಕೋಸ್ಕರ ಅದನ್ನು ಬಿಸಿಲಲ್ಲಿ ಇಡೋಣ ಅಂತ ಒಂದು ಪ್ಲೇಟ್ಗೆ ಹಾಕಿ ಇಡ್ತಾಯಿದ್ದೀನಿ. ಕೆಲವೊಂದೊಂದು ಸಲ ಏನಾಗುತ್ತೆ ಅಂದರೆ ಕೆಲಸ ಕೆಲಸ ಅಂದ್ಕೊಂಡು ಕಾಫಿನ ನೆಮ್ಮದಿಯಾಗಿ ಕುತ್ಕೊಂಡು ಕುಡಿಯೋಕ್ಕಾಗಲ್ಲ. ಸೊ ನಾನು ಪಲ್ಯ ಎಲ್ಲ ಮಾಡ್ಕೊಂಡು ಆ್ಯಂಡ್ ಎತ್ತಿದ್ದು ಬೇಗ ಆದ್ರೂ ಪೂಜೆ ಎಲ್ಲ ಮುಗಿಸೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ಸೊ ಕಾಫಿನ ಸೆವೆನ್ ತರ್ಟಿ ಅಷ್ಟರಲ್ಲಿ ಕುಡ್ಕೊಂಬಿಡ್ತಿದ್ದೆ, ಕುತ್ಕೊಂಡು ಆರಾಮಾಗಿ ರಿಲ್ಯಾಕ್ಸ್ ಮಾಡಿಕೊಂಡು. ಬಟ್ ಆಗಲಿಲ್ಲ, ಅದಕ್ಕೋಸ್ಕರ ಆರೋಗಿರೋ ತಣ್ಣಗಿರೋ ಕಾಫಿನ ನಿಧಾನಕ್ಕೆ ನಿಧಾನಕ್ಕೆ ಇನ್ the sense ಕುಡಿತಾ ಇದ್ದೀನಿ ನಿಂತ್ಕೊಂಡೇನೆ. ಬಟ್ ಕಾಫಿನಾಗಲಿ ನೀರೇ ಆಗಲಿ ಕುತ್ಕೊಂಡು ಸಮಾಧಾನವಾಗಿ ಕುಡಿಬೇಕು. ನನಗೆ ಈ ಥರ ಹರಿಬರಿಯಲ್ಲಿ ಕಾಫಿ ಕುಡಿಯೋದು, ತಣ್ಣಗಾಗಿರೋ ಕಾಫಿ ಕುಡಿಯೋದು ನಂಗೆ ಇಷ್ಟ ಆಗಲ್ಲ. ಆ್ಯಂಡ್ ಬೆಳಗ್ಗೆ ಎದ್ದ ತಕ್ಷಣ first and must and should ಇವಾಗಂತೂ ನಾನು ಬಿಸಿನೀರು ಕುಡಿತಾ ಇದ್ದೀನಿ. ನನ್ನ ಹೆಲ್ತ್ ಸಿಕ್ಕಾಪಟ್ಟೆ ಅಪ್ಸ್ ಆ್ಯಂಡ್ ಡೌನ್ ಆಗಿತ್ತು, ಅದಕ್ಕೋಸ್ಕರ ಗ್ಯಾಸ್ಟ್ರೈಟಿಸ್ ಆಗಿ ನಾನು ನಿಮ್ಗೆ ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ಗ್ಯಾಸ್ಟ್ರೈಟಿಸ್ ಅಂದರೆ ಏನು, ಗ್ಯಾಸ್ಟ್ರಿಕ್ಸ್ ಗ್ಯಾಸ್ಟ್ರೈಟಿಸ್ ಆದರೆ ಏನೆಲ್ಲ ಪ್ರಾಬ್ಲಮ್ಸ್ ಆಗುತ್ತೆ ಅಂತ. ಆ್ಯಂಡ್ ಏನು ತಿನ್ನಬೇಕು ತಿನ್ನಬಾರ್ದು ಯಂಗ್ಸ್ಟರ್ಸ್ ಅಂತ ನಾನು ಅದನ್ನು ಆ್ಯಕ್ಚುಲಿ ಶೇರ್ ಮಾಡೋಣ ಅಂತ ಅಂದ್ಕೊಂಡೆ, ಬಟ್ ಮರ್ತೋಯ್ತು. ಬಟ್ ನೆಕ್ಸ್ಟು ಡೆಫಿನೆಟ್ಲಿ ನಾನು ನಿಮಗೆ ಶೇರ್ ಮಾಡೇ ಮಾಡ್ತೀನಿ ಅದನ್ನು. ನಾನು ಈಗರ್ಲಿ ವೆಯ್ಟಿಂಗ್, ನಾನು ಅದನ್ನು ಶೇರ್ ಮಾಡಲೇಬೇಕು ಅಂತ. ಸೊ ಫೈನಲಿ ಪಲ್ಯ ಎಲ್ಲ ಆಯಿತು. ಆದಮೇಲೆ ಅವಳಿಗೆ ಅಭಿ ಸ್ನಾನ ಮಾಡಿಸಿದ್ದೀನಿ. ಸೊ ಅಭಿಗೆ ಸ್ನಾನ ಅದು ಒಂದು ಕೆಲಸ ಏನಂದರೆ ಬೆಳಗ್ಗೆ ತಕ್ಷಣ ಅಭಿ ಫ್ರೆಶ್ ಅಪ್ ಆಗಬೇಕು, ಅದ್ರ ಜೊತೆಗೆ ಪಾಪುಗೂ ಕೂಡ ಫ್ರೆಶ್ ಅಪ್ ಮಾಡಿ ಅವಳಿಗೆ ರೆಡಿ ಮಾಡಬೇಕು, ಕ್ರೀಮೆಲ್ಲ ಹಾಕಿ. ನನಗೆ ಕಿಚನ್ಗೆಲ್ಲೇ ಕೆಲಸ ಮುಗ್ದೋಗ್ಬಿಡುತ್ತೆ, ಸ್ನ್ಯಾಕ್ಸ್ಗೆ ಬೇರೆ, ಅವಳು ತಿನ್ನೋಕ್ಕೆ ಬೇರೆ, ನಾವು ತಿನ್ನೋಕ್ಕೆ ಅಂತೆಲ್ಲ ಮಾಡಿಕೊಂಡು ಲೇಟ್ ಆಗುತ್ತೆ ಅಂತೇಳಿ ಅವ್ನಿಗೆ ಅದೊಂದು ಕೆಲಸ ಕೊಟ್ಟಿದ್ದೀನಿ. ಸೊ ಇವತ್ತು ಲೇಟ್ ಆಗಿದ್ದರಿಂದ ಪಾಪ ಸ್ನಾನ ಮಾಡಿಸಿ ಕೊಡು, ನಾನು ರೆಡಿ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯೂಶ್ವಲಾಗಿ ಅವಳ ಬ್ಯಾಗಲ್ಲಿ ಎಕ್ಸ್ಟ್ರಾ ಒಂದು ಕ್ಲಾತ್ ಇಟ್ಟಿರ್ತೀನಿ, ಯಾಕಂದರೆ ಇವಾಗ ಮಕ್ಕಳಲ್ವ ಅವು, ಪ್ರೀ ನರ್ಸರಿ, ಸುಸು ಪಾಟಿ ಇದೆಲ್ಲ ಕಾಮನ್, ನಾವು ಮನೇಲಿ ಎಷ್ಟೇ ಮಾಡಿಸಿ ಕಳಿಸಿದ್ರು. ಅದಕ್ಕೋಸ್ಕರ ಬ್ಯಾಗಲ್ಲಿ ಒಂದು ಸೆಟ್ ಕ್ಲಾತ್ನ ಇಟ್ಟಿರ್ತೀನಿ, ಯಾವಾಗಲೂ ಇಟ್ಟಿರ್ತೀನಿ. ಆ್ಯಂಡ್ ಒಂದು ಕರ್ಚೀಫ್ ಆಯಿತಾ. ಸೊ ಕರ್ಚೀಫ್ ಅಂತೂ ಮಸ್ಟ್ ಆ್ಯಂಡ್ should ಅವಳಿಗೆ ಬಾಯಿ ಒರೆಸ್ಕೊಳಕ್ಕಾಗಿರ್ಬೋದು ಅಥವಾ ಗುಣ್ಣೆ ಏನಾದರೂ ನೆಗಡಿ ಏನಾದರೂ ಆಗಿದ್ದಾಗ ಹಾಕಿರ್ತೀನಿ ಆಯಿತಾ. ಬಟ್ಟೆ ಎಲ್ಲ ಆಯಿತು, ಕ್ರೀಮೆಲ್ಲ ಹಚ್ಚಿ ಬಟ್ಟೆ ಎಲ್ಲ ಹಾಕಿ ಆದಮೇಲೆ ಫೇಸ್ಗೆ ಅವಳು ನನ್ನ ಹತ್ರ ಕ್ರೀಮ್ ಹಚ್ಕೊಳ್ಳಲ್ಲ, ಅವಳೇ ಹಾಕ್ಕೊಬೇಕು ಕ್ರೀಮ್. ಸೊ ಅವಳಿಗೆ ಕೊಟ್ಬಿಡ್ತೀನಿ, ಆರಾಮಾಗಿ ಹಾಕ್ಕೊಳ್ಳಿ ಅಂತ. ಅದಾದಮೇಲೆ ನಾನು ಒಂದು ರೌಂಡು ನೀಟಾಗಿ ಕ್ರೀಮ್ನ ಫೇಸ್ಗೆಲ್ಲ ಸ್ಪ್ರೆಡ್ ಮಾಡ್ಕೊತೀನಿ. ಸೊ ಬೆಲ್ಟು ಈ ಥರ ಫ್ರಾಕ್, ಆ್ಯಕ್ಚುಲಿ ಫ್ರಾಕ್ ತುಂಬ ಚಿಕ್ಕ ಅನ್ನಿಸ್ತಾಯಿದೆ ಇವಾಗ. ಅವಳು ಫಸ್ಟ್ ಸ್ಕೂಲಿಗೆ ಹೋಗುವಾಗ ಸ್ವಲ್ಪ ದೊಡ್ಡ ಅಂತ ಅನ್ನಿಸ್ತಾ ಇತ್ತು, ಇವಾಗ ತುಂಬ ಚಿಕ್ಕ ಅನ್ನಿಸ್ತಾ ಇದೆ. ಆಲ್ರೆಡಿ ಟೈಮ್ ಬಂದು eight thirty five thirty eight thirty five to forty ಆಗಿದೆ. ಸೊ ನನಗಿರೋದು ಇನ್ನು ಕಾಲು ಗಂಟೆಯಿಂದ ಅರ್ಧ ಗಂಟೆ ಇದೆ. ನೈನ್ ಫಿಫ್ಟೀನ್ಗೆ ಮನೆ ಬಿಡೋದು ಯೂಶ್ವಲಾಗಿ, ಇನ್ನು ಅರ್ಧ ಗಂಟೆ ಇದೆ. ಅರ್ಧ ಗಂಟೇಲಿ ಅವಳಿಗೆ ತಿನ್ನಿಸ್ಬೇಕು, ಅವಳಿಗೆ ನೀರು ಕುಡಿಸ್ಬೇಕು, ಶೂಸ್ ಹಾಕಬೇಕು. ಸೊ ಈ ಥರ ಏನೇನೋ ಕೆಲಸ ಇರುತ್ತೆ ಆಯಿತಾ. ಬೆಳಿಗ್ಗೆ ಎದ್ದರೆ ಸಿಕ್ಸ್ ತರ್ಟಿಗೆ ಅದು night nine thirty ten o'clock ತನಕ ಇಟ್ಸ್ ಈ ರಿಪೀಟ್ಸ್ ಆಯಿತಾ. ತಿನ್ನಿಸೋದು ಮತ್ತು ಸ್ನಾನ ಮಾಡಿಸೋದು ಇದೆಲ್ಲ ರಿಪೀಟೆಡ್ಲಿ ಆಗ್ತಾನೇ ಇರುತ್ತೆ. ಸೊ ಇವಳು ಬಂದ ತಕ್ಷಣವೂ ಹಾಗೆ, ಸ್ಕೂಲಿಂದ ಬಂದ ತಕ್ಷಣ ಒಂದು ಸಲ ಸ್ನಾನ ಮಾಡಿಸ್ಬೇಕು, ಅದಾದಮೇಲೆ ಅವಳಿಗೆ ಊಟ ತಿನ್ನಿಸ್ಬೇಕು, ಊಟ ತಿನ್ನಿಸಿ ಆದ್ಮೇಲೆ ಮಲಗಿಸ್ಬೇಕು, ಮಲಗಿಸಿ ನಾನು ಸಲೂನ್ ಹತ್ರ ಬರಬೇಕು. ಎಷ್ಟು ಕಷ್ಟ ಅನಿಸುತ್ತೆ ಒಂದೊಂದು ಸಲ ಅಂದರೆ. ಒಂದೊಂದು ಸಲ ಕಸ್ಟಮರ್ಸ್ ಇದ್ದಾಗ ನಂಗೆ ಮನೆಗೂ ಹೋಗೋಕ್ಕಾಗಲ್ಲ, ನಾನು ಊಟ ತಿನ್ನೋಕ್ಕಾಗಲ್ಲ, ಈ ಥರ ಎಲ್ಲ ಆಗ್ತಾ ಇರುತ್ತೆ, ಬೇಜಾರು ಅನಿಸುತ್ತೆ ಸ ಒಂದೊಂದು ಸಲ. ಸೊ ಇವಾಗ ರೆಡಿ ಮಾಡಿ ಸಾಕ್ಸ್ ಎಲ್ಲ ಹಾಕ್ತಾಯಿದ್ದೀನಿ. ಸೊ ಡೈಲಿ ನಾನು ಎರಡು ಜಡೆ ಹಾಕೋದಾದ್ರೆ, ಮುಂಚೆ ಒಂದು ಜಡೆ ಹಾಕ್ತಿದ್ದೆ ಅಲ್ವಾ, ಅವಳಿಗೆ ಸ್ವಲ್ಪ ಹೇರ್ ಕಟ್ ಎಲ್ಲ ಮಾಡಿಬಿಟ್ಟಿದ್ನಲ್ಲ, ತುಂಬ ಬೇಜಾರು ಅನಿಸ್ತಾಯಿತ್ತು ನಂಗಂತೂ. ಮಾಡಾದ್ಮೇಲೆ ಎಷ್ಟು ರಿಗ್ರೆಟ್ ಮಾಡ್ಕೊಂಡಿದ್ದೀನಿ ಹೇರ್ ಕಟ್ನ ಅಂದರೆ, ಮಾಡಬಾರ್ದಾಗಿತ್ತು ಅಂದರೆ. ಸೊ ಅವಳು ಕಂಪ್ಲೀಟ್ ಲುಕ್ಕೇ ಚೇಂಜ್ ಆಗೋಯ್ತು ಹೇರ್ ಕಟ್ ಆದಮೇಲೆ. ಯಾವುದೋ ಹೊಸ ಹುಡುಗಿ ಥರ ಅನಿಸ್ಬಿಟ್ಲು ನನಗಂತೂ. ಅಷ್ಟೊಂದು ಬಬ್ಲಿಯಾಗಿ ಕ್ಯೂಟ್ ಕ್ಯೂಟಾಗಿದ್ಲಲ್ವ, ಹೇರ್ ಕಟ್ಟೆಲ್ಲ ಆದಮೇಲೆ ಒಂಥರ ಅನಿಸ್ತಿತ್ತು. ಸೊ ಇವತ್ತು ಹೆಡ್ ಬಾತ್ ಮಾಡಿದ್ರಿಂದ ಅವಳಿಗೆ ಜಡೆ ಎಲ್ಲ ಹಾಕ್ತಾಯಿಲ್ಲ. ಸೊ ತೇವದ ತಲೆಯಲ್ಲಿ ಜಡೆ ಎಲ್ಲ ಹಾಕಿದಾಗ ತಲೆನೋವು ಬರುತ್ತೆ, ಮತ್ತು ಆ್ಯಂಡ್ ಅವಳಿಗೆ ಸ್ವಲ್ಪ ನೆಗಡಿ ಥರನೂ ಆಗಿದೆ. ಅದಕ್ಕೋಸ್ಕರ ನಾನು just side section centre section ತೆಗೆದ್ಬಿಟ್ಟು ಒಂದೆರಡು ಕ್ಲಿಪ್ನ ಹಾಕ್ತಾಯಿದ್ದೀನಿ ಅಷ್ಟೇ. ಸೊ ಅದಕ್ಕೆ ಅದನ್ನೇ ಮೇಂಟೈನ್ ಮಾಡ್ಕೊಂಡು ಬರಲಿ. ಡೈಲಿ ಒಂದೊಂದು ಪೇರ್ ಕ್ಲಿಪ್ನ ಕಳ್ಕೊಂಬರ್ತಾರೆ, ಟಕ್ ಟಿಕ್ ಪಿನ್ ಅಥವಾ ಬರುತ್ತಲ್ಲ ಕ್ಲಿಪ್ಸು, ಅದನ್ನು ಡೈಲಿ ಕಳ್ಕೊಂಬರ್ತಾಳೆ. ನನಗಂತೂ ತೊಗೊಂಡು ಬಂದು ತೊಗೊಂಡು ಬಂದು ಸಾಕಾಗಿದೆ, ಎಷ್ಟು ತರ್ತೀನೋ ಅಷ್ಟು ಹಾಳು ಮಾಡ್ಕೊಂಡು ಬರ್ತಾಳೆ. ಸೊ ಇವಾಗ ಮತ್ತೆ ಇನ್ನೊಂದು ಸಲ ಬೆಲ್ಟ್ ಹಾಕ್ತಾಯಿದ್ದೀನಿ, ಯಾಕಂದರೆ ಕಳ್ಕೊಂಬಿಡ್ತದೆ ಅದಕ್ಕೆ. ಆ್ಯಂಡ್ ಅವಳಿಗೆ ಐಲೈನರ್ನೆಲ್ಲ ಇಟ್ಟು ಕಂಪ್ಲೀಟಾಗಿ ರೆಡಿ ಮಾಡಿ ಟಿ ವಿನ ಆನ್ ಮಾಡಿ ಅವಳಿಗೆ ಮೋಟು ಪಟ್ಲು ಅಥವಾ ಬಂಟಿ ಚೀಕು ಇದೆಲ್ಲ ಹಾಕ್ಬಿಟ್ಟು ಕೊಡ್ತೀನಿ. ಸೊ that ಅವಳು ನೋಡ್ತಾ ಇರ್ತಾಳೆ ಆರಾಮಾಗಿ ಕೂತ್ಕೊಂಡು, ಏನೋ ನನಗೆ ಹಿಂಸೆ ಕೊಡಲ್ಲ ಅಂತ. ಆ್ಯಂಡ್ ಸುಮ್ಮನೆ ಮನೆಯೆಲ್ಲ ಗಲೀಜು ಮಾಡಿಬಿಡ್ತಾಳೆ ಆಯಿತಾ. ರೆಡಿ ಆದಮೇಲೆ ಅದನ್ನು ತೆಗ್ದಿಲ್ಲ ಹಾಕೋದು, ಇದನ್ನು ತೆಗ್ದಲ್ಲ ಹಾಕೋದು, ಮತ್ತೆ ನಂಗೆ ಕ್ಲೀನಿಂಗ್ ಕೆಲಸ ಎಲ್ಲ ಬೇಡ ಅಂತ ಹೇಳ್ಬಿಟ್ಟು ನಾನು ಟಿ ವಿನ ಹಾಕ್ಕೊಟ್ಬಿಟ್ಟು ಬರ್ತೀನಿ. ಅವಳಿಗೆ ತುಂಬ ಇಷ್ಟ ಚೀಕು ಬಂಟಿ ಮತ್ತು ಮೋಟು ಪಟ್ಲು, ಇವೆರಡೇ ನೋಡೋದು ಅವಳು. ಚೆನ್ನಾಗಿ ಐಡೆಂಟಿಫೈ ಮಾಡ್ತಾಳೆ. ಸೊ ಇದು ಚೀಕು ಬಂಟಿನೇ ಬಂದಿದೆ ಅಥವಾ ಮೋಟು ಪಟ್ಲುನೇ ಬಂದಿದೆ ಅಂತ ಹೇಳ್ಬಿಟ್ಟು ತುಂಬ ಇಷ್ಟಪಟ್ಟು ಚೆನ್ನಾಗಿ ಅವ್ರು ರೆಕಗ್ನೈಸ್ನ ಮಾಡ್ತಾಳೆ. ಅವಳಿಗೆ ತುಂಬ ಇಷ್ಟ ಆಗಿದೆ. ಮುಂಚೆ ಸ್ವಲ್ಪ ಫೋನ್ ಜಾಸ್ತಿ ಅಡಿಕ್ಟ್ ಆಗಿದ್ಲು, ಬಟ್ ಇವಾಗ ಇಲ್ಲ. ಆ್ಯಂಡ್ ಅದಾದಮೇಲೆ ನಾನು ಒಂದು ಚಪಾತಿನ ಬೇಗ ಬೇಗ ಮಾಡಿಬಿಟ್ಟು ಅವಳಿಗೆ ತಿನ್ನೋಕ್ಕೆ ಅಂತ ಕೊಟ್ಟೆ. ಅಭಿನೂ ತಿನ್ ಈ ಟೈಮಲ್ಲಿ ಅಭಿನೂ ತಿನ್ಕೊಂಡು ಪಾಪುಗೂ ತಿನ್ಸ್ಕೊತಾನೆ, ಸೊ that ನನಗೆ ಈಸಿ ಆಗುತ್ತೆ ಅಂತ ಹೇಳ್ಬಿಟ್ಟು. ಆ್ಯಂಡ್ ಟೈಮ್ ಕೂಡ ಶಾರ್ಟೇಜ್ ಇರುತ್ತೆ ಯೂಶ್ವಲಿ. ಸೊ ಏಯ್ಟ್ ತರ್ಟಿಗೆ ಇನ್ ಯಾವಾಗಲೂ ಏಯ್ಟ್ ತರ್ಟಿಗೆ ನಾನು ಪ್ಲೇಟಿಗೆ ಪ್ಲೇಟ್ಗೆ ಹಾಕ್ಕೊಡೋದು. ಸೊ ನೈನ್ ನೈನ್ ಟೆನ್ ತನಕನೂ ತಿಂತಾ ಇರ್ತಾರೆ ಇಬ್ಬರೂ. ಅವಳಿಗೆ ತಿನ್ಸ್ಕೊಂಡು ಇವನು ತಿನ್ನೋದು ಲೇಟ್ ಆಗುತ್ತೆ. ನಿಧಾನಕ್ಕೆ ಆರಾಮಾಗಿ ತಿನ್ ತಿಂತಾಳಲ್ವ, ಸೊ ಅದಕ್ಕೋಸ್ಕರ ಒಂದು ಸ್ವಲ್ಪ ಬೇಗ ಹಾಕ್ತೇನೆ. ಸೊ ಬೇಗ ಬೇಗ ಫಸ್ಟು ಚಪಾತಿನ ಅವಳಿಗೆ ಹಾಕ್ಕೊಟ್ಟಿದ್ದೀನಿ, ಸೊ that ಅವಳು ತಿನ್ಕೊಂಡು ಆರಾಮಾಗಿರಲಿ ಅಂತ ಹೇಳ್ಬಿಟ್ಟು. ಆ್ಯಂಡ್ ಅದಾದಮೇಲೆ ನಾನು ಬಾಕ್ಸು ಕೂಡ ಫಿಲ್ ಮಾಡ್ತಾಯಿದ್ದೀನಿ. ಸೊ ಬಾಕ್ಸ್ಗೆ ಇವತ್ತು ಎಕ್ಸ್ಟ್ರಾ ಬೇರೆ ಏನೂ ಹಾಕ್ತಾಯಿಲ್ಲ ನಾನು, ಯಾಕಂದರೆ ಹಾಕುವಷ್ಟು ಟೈಮು ಇಲ್ಲ ಆ್ಯಂಡ್ ಪೇಷನ್ಸು ಕೂಡ ಇಲ್ಲ ನನಗೆ ಇವತ್ತು. ಆ್ಯಂಡ್ ತಲೆ ಕೂಡ ಓಡ್ತಾ ಇಲ್ಲ ಆಯಿತಾ. Already eight fifty fifty five ಆಗಿಬಿಟ್ಟಿದೆ, ಈಗ ವಿಧಿ ಇಲ್ಲ ನನಗೆ. ಅದಕ್ಕೋಸ್ಕರ ನಾನು ಚಪಾತಿನ ಒಂದು ಚಪಾತಿ ದೊಡ್ಡ ಚಪಾತಿನೇ ಹಾಕ್ಬಿಟ್ಟಿದ್ದೇನೆ, ಸೊ that ಅವಳು ಆರಾಮಾಗಿ ತಿನ್ಕೊಂಡು ಬರಲಿ. ಮನೆಗೆ ಬಂದಮೇಲೆ ನಾನು ಅನ್ನ ಸಾಂಬಾರು ತಿನ್ಸ್ಕೊಳ್ಳೋದ ಅಂತೇಳಿ ಸ್ವಲ್ಪ ಪಲ್ಯನೂ ಹಾಕಿ ಕೊಟ್ಟಿದ್ದೀನಿ. ತಿಂದರೆ ತಿನ್ನಲಿ, ಯಾಕಂದರೆ ಸ್ವಲ್ಪ ಕುಂಬಳಕಾಯಿ ಹಣ್ಣಾಗಿತ್ತಲ್ವ, ಅದು ಸ್ವೀಟ್ ಅಂತ ಅನ್ನಿಸ್ತದೆ, ಸ್ವಲ್ಪ ಸ್ವೀಟ್ ಸ್ವೀಟಾಗಿದೆ, ಅದಕ್ಕೋಸ್ಕರ. ಈಗ ಅವಳು ಬಾಕ್ಸ್ ಪ್ಯಾಕ್ ಮಾಡಿ ಆಯಿತು. ಸೊ ನನಗೆ ಮತ್ತು ನಮ್ಮ ಅತ್ತೆಗೆ ಇಬ್ರಿಗೂ ಚಪಾತಿನ ಎಲ್ಲನೂ ಬೇಯಿಸ್ಬಿಟ್ಟು ಅಥವಾ ಸುಟ್ಬಿಟ್ಟು ನಾನು ಹಾಟ್ ಬಾಕ್ಸಲ್ಲಿ ಹಾಕಿ ಇಡ್ತಾಯಿದ್ದೀನಿ. ಸೊ ಫೈನಲಿ ರೆಡಿ ಆಯಿತು. ರೆಡಿಯಾಗಿ ಈಚೆ ನಿಂತಿದ್ದಾಳೆ, ನನಗೋಸ್ಕರ ವೆಯ್ಟ್ ಮಾಡಿಕೊಂಡು ನಾನು ಬರಲೇಬೇಕಂತೆ ಅವಳಿಗೆ.
ತಗೋ ಬ್ಯಾಗ್, ತಗೋ ಬ್ಯಾಗು.
ರೆಡಿ ಆಗಿದೆಯಲ್ವಾ ಬಾ ಅಂತ ಹೇಳಿಬಿಟ್ಟು. ಸೊ ಇಷ್ಟೇ ಕಂಪ್ಲೀಟಾಗಿ ಇವಾಗ ಮುಗಿಸ್ಬಿಟ್ಟು ಅವಳನ್ನ ಎಲ್ಲ ರೆಡಿ ಮಾಡಿ ಕಳಿಸ್ತಾ ಇದ್ದೀನಿ.
Have a nice day. ಇಲ್ಲ ಬಂಗಾರಿ, ಬರಲ್ಲ. ಅಲ್ಲಪ್ಪ, ಬೇರೆ ಬಟ್ಟೆ ಎಲ್ಲ ಹಾಕೊಳ್ಳೋಷ್ಟು ಟೈಮ್ ಆಗ್ಬಿಟ್ಟು ಟೆನ್ ಮಿನಿಟ್ಸ್ ಬೇಕು, ಹೋಗು ನೀನು. ಆ? ನಾ ಬರ್ಬೇಕಾ? ಇರು, ಬಂದ ಐಲೈನರ್ ಇಟ್ಕೊಂಡು ಬರ್ತೀನಿರು.
ಸೊ ಅವಳನ್ನ ಡ್ರಾಪ್ ಮಾಡಿ ನಾನು ಮನೆಗೆ ಬಂದು ರೆಡಿಯಾಗಿ ಟಿಫಿನ್ ಎಲ್ಲ ಮುಗಿಸ್ಕೊಂಡು ಸಲೂನ್ಗೆ ಬಂದೆ. ಸೊ ಸಲೂನ್ಗೆ ಬಂದಿದ್ದ ತಕ್ಷಣವೇ ನನಗೆ ಒಂದು ಪಾರ್ಸಲ್ ರಿಸೀವ್ ಆಯಿತು, ಏನಂದರೆ ಕಾಫಿ ಮೇಕರ್. ಸೊ ನನಗೆ ನಿಮ್ಗೆ ಎಲ್ರಿಗೂ ಗೊತ್ತಿರುತ್ತೆ ನನಗೆ ಕಾಫಿ ಅಂದರೆ ಎಷ್ಟು ಇಷ್ಟ ಅಂತ. ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಕಾಫಿ ಅಂದರೆ ನನಗೆ ಇಷ್ಟ.
ಆಲ್ಮೋಸ್ಟ್ ಟೀ ಕಮ್ಮಿ. ನಾನು ನಮ್ಮ ಅಮ್ಮನ ಮನೆಗೆ ಹೋದರೆ ಮಾತ್ರನೇ ಟೀನ ಕನ್ಸ್ಯೂಮ್ ಮಾಡೋ ಕುಡಿಯೋದು. ಇಲ್ಲ ಅಂದರೆ ನಾನು ಯಾವಾಗಲೂ ಕಾಫಿನ ಇಷ್ಟಪಡ್ತೀನಿ ಜಾಸ್ತಿ. ಸೊ ಕಾಫಿ ಮೇಕರ್ನ ಬುಕ್ ಮಾಡಿದೆ ಅಗಾರೋ ಅವ್ರದ್ದು. ಇದು ಈ ವಿಡಿಯೋ ಯಾವುದೇ ರೀತಿ ಪ್ರಮೋಷನ್ ಆಗಿರ್ಬೋದು ಅಥವಾ ಸ್ಪಾನ್ಸರ್ ಆಗಿರ್ಬೋದು ಏನೂ ಇಲ್ಲ. ನನಗೆ ಪರ್ಸ್ನಲಾಗಿ ತೊಗೋಬೇಕು ಅಂತ ಅನಿಸಿ let me try ಅಂತ ಹೇಳಿಬಿಟ್ಟು ತೊಗೊಂಡಿದ್ದೀನಿ ಅಷ್ಟೇ. ಸೊ ಇದು ಜಸ್ಟ್ ತೌಸಂಡ್ ಸಿಕ್ಸ್ ಹಂಡ್ರೆಡ್ ಏನೋ ಆಫರ್ ಇತ್ತು, ಬಟ್ ಇದ್ರ ಪ್ರೈಸ್ ಬಂದು ಟೂ ತೌಸಂಡ್ ಪ್ಲಸ್ ಇತ್ತು. ಬಟ್ ಆಫರ್ ಇತ್ತು ಅಂತ ಹೇಳಿಬಿಟ್ಟು ನಾನು ತೊಗೊಂಡೆ. Let me try, ಹೆಂಗಿರುತ್ತೆ ಟ್ರೈ ಮಾಡೋಣ, ಚೆನ್ನಾಗಿದ್ದರೆ ಡೈಲಿ ಅದನ್ನೇ ತಿನ್ ಕುಡಿಯೋಣ ಅಂತ ಹೇಳಿಬಿಟ್ಟು. ಸೊ ಒಂದು ಸಿಲಿಕಾನ್ ಸಾರಿ ಒಂದು ಗ್ಲಾಸ್ ಜಾರ್ ಕೊಟ್ಟಿದ್ದಾರೆ, ಅಂದರೆ ಕಂಟೈನರ್ ಥರ. ಮತ್ತು ಬಾಡಿ ಎಲ್ಲ ತುಂಬ ಚೆನ್ನಾಗಿದೆ, ಗುಡ್ ಆ್ಯಂಡ್ ಏನು ಹೇಳ್ತಾರೆ ಬೆಸ್ಟ್ ಅಂತ ಅನ್ಬೋದು ಆ ಪ್ರೈಸ್ಗೆ. ಯಾಕಂದರೆ ಅಗ್ಯಾರೋ ಅಂತ ಹೇಳಿದ್ರೆ ಇವಾಗ ಅಗ್ಯಾರೋ ತುಂಬ ಟ್ರೆಂಡಿಂಗಲ್ಲಿದೆ, ಫಾಸ್ಟ್ ಮೂವಿಂಗ್ ಪ್ರಾಡಕ್ಟ್ಸ್ ಆಗಿ ಆಗಿದೆ ಕಂಪ್ನಿದು. ನನಗೆ ಅನಿಸ್ತು ಅಗ್ಯಾರೋದನ್ನೇ ಆಪ್ಟ್ ಮಾಡೋಣ, ಚೆನ್ನಾಗಿರುತ್ತೆ ಅಂತ. ಬಟ್ ನಾನು ಟ್ರೈ ಮಾಡೋಣ ಅಂತ ಹೇಳೋದಕ್ಕೆ ಈ ಥರ ಎಕ್ಸ್ಪ್ರೆಸ್ಸೋ ಇದೆಲ್ಲ ಏನೂ ತೊಗೊಂಡಿಲ್ಲ ನಾನು. ಕೆಪಚಿನೋ ಎಲ್ಲ ಮಾಡ್ಬೋದು. ಈ ಅಗ್ಯಾರೋದೆಲ್ಲ ಇನ್ನೂ ಸ್ವಲ್ಪ ಮುಂದೆ ಅಂದರೆ ಇನ್ನೂ ಅಡ್ವಾನ್ಸ್ಡಾಗಿ ತೊಗೋತೀನಿ ಅಂದರೆ ನಿಮಗೆ ಕೆಪಚಿನೋ ಕಾಫಿ ಡೇಲಿ ಏನೇನು ಸಿಗುತ್ತೆ ಅದೆಲ್ಲನೂ ಮಾಡ್ಕೋಬೋದು ಆರಾಮಾಗಿ. ಆ್ಯಂಡ್ ಈ ವಿಡಿಯೋನ ನನ್ನ ತಂಗಿ ಮಾಡ್ತಿದ್ದಾಳೆ, ಕಸಿನ್ ಸಹನಾ. ತೊಗೊಂಡಿದ್ದೀನಿ. ಇದನ್ನ ಟ್ರೈ ಮಾಡಿದಾಗ ಡೆಫಿನೆಟ್ಲಿ ನಿಮಗೆ ನಾನು ಹೇಳ್ತೀನಿ ರಿವ್ಯೂಸ್ ಹೆಂಗಿತ್ತು ಏನು ಎತ್ತ ಅಂತ. ಸೊ ಈ ಕಾಫಿ ಮಿಷಿನ್ಗೆ ನಾವು ನಾರ್ಮಲ್ ಆಗಿರೋಂಥ ಕಾಫಿ ಪೌಡರ್ ಹಾಕೋಕ್ಕಾಗಲ್ಲ ಅನಿಸುತ್ತೆ. ಲೈಕ್ ಏನು ಇನ್ಸ್ಟೆಂಟಾಗಿ ಕುಡಿತೀವಲ್ಲ ಅದನ್ನು ಹಾಕೋಕ್ಕಾಗಲ್ಲ ಅಂತ ಅನಿಸುತ್ತೆ. ಕಾಫಿ ಬೀನ್ಸ್ದೆ ಪೌಡರ್ ಹಾಕಬೇಕು. ಸೊ ನಾನು ಮಾಡಿದಾಗ ಟ್ರೈ ಮಾಡಿ ಆದಮೇಲೆ ನಾನು ಡೆಫಿನೆಟ್ಲಿ ನಿಮ್ಮ ಜೊತೆ ರಿವ್ಯೂಸ್ನ ಶೇರ್ ಮಾಡ್ತೀನಿ ಹೆಂಗಿತ್ತು ಕಾಫಿ ಅಂತ. ಸೊ ಕಾಫಿ ಲವರ್ಸ್ಗೆ ಏನಾದರೂ ಇಷ್ಟ ಆಗುತ್ತಾ ಇಲ್ವಾ ಅಂತ ಹೇಳ್ತೀನಿ ಆಯಿತಾ. ಸೊ ಇವಾಗ ಅವಳು ನಮ್ಮ ಸಲೂನ್ ಮುಂದೆಗಡೆ ಒಂದು ಚಿಕ್ಕ ಅಂಗಡಿ ಇದೆ ಆಯಿತಾ, ಚಿಲ್ಲರೆ ಅಂಗಡಿ ಅಂತ ಹೇಳ್ತಾರೆ ಆ ಥರ. ಸೊ ಅಲ್ಲಿ ಇವಳು ಡೈಲಿ ನಾನು ಕಾಸು ಕೊಡಲ್ಲ ಅಂತ ಹೇಳಿ ಹೋಗ್ಬಿಟ್ಟು ಲೆಕ್ಕ ಬರ್ಸ್ಕೊಂಡು ತಿಂಡಿನ ತೊಗೊಂಡು ಬರ್ತಿದ್ಲ ಆಯಿತಾ. ಸೊ ಅವರು ಚೀಟಿನ ಬರೆದು ಕೊಟ್ಟು ಕಳಿಸಿದ್ದಾರೆ. ನಾನು ನಿನ್ನೆ ಹೇಳಿದ್ದೆ ಅವಳು ಏನು ಎಷ್ಟು ದುಡ್ಡು ಬಿಲ್ ಮಾಡಿದಾಳೆ ಅದನ್ನು ನನಗೆ ಕ ಹೇಳಿ ಅಂತ. ಸೊ ಇಲ್ಲ ನಾನು ನಿಮಗೆ ಹೇಳ್ತೀನಿ ಅಂತ ಅಂದಿದ್ರು. ಅದಕ್ಕೆ ಇವತ್ತು ಕಳಿಸಿದ್ದಾರೆ. ಇವಳು ಏನು ಮಾಡ್ತಾಳೆ ಅಂದರೆ ಅಲ್ಲಿ ನೋಡಿ ಟ್ಯಾಬ್ಲೆಟ್ಸ್ ಥರ ಕಾಣಿಸಿದಲ್ವ, ಅದು ತಂಡ ಫಂಡ ಅಂತ. ತಿಂದರೆ ಈ ಮೆಂಟೋಸು ಪೋಲೋ ಎಲ್ಲ ತಿಂದಾಗ ಖಾರ ಖಾರ ಥರ ಸ್ವೀಟ್ ಸ್ವೀಟ್ ಥರ ಫೀಲ್ ಆಗುತ್ತಲ್ಲ ಆ ಥರ, ಅದು ಟ್ಯಾಬ್ಲೆಟ್ ಟೈಪ್ ಇರುತ್ತೆ. ನನಗೆ ಟ್ರಸ್ಟ್ ಮೀ ನಿಜವಾಗ್ಲೂ ಭಯ ಅದೆಲ್ಲ ತಿಂದರೆ ಏನಾಗ್ಬಿಡುತ್ತೋ ಎತ್ತೋ ಅಂತ ಹೇಳ್ಬಿಟ್ಟು. ಅವಳು ಆ ಚಾ ಅದ್ರ ಜೊತೆಗೆ ಡೈರಿ ಮಿಲ್ಕ್ ಡೈಲಿ ಡೈರಿ ಮಿಲ್ಕ್ಸ್ನ ತಿಂದರೆ ಆ್ಯಂಡ್ ಅವಳು ಬ್ರಷ್ನ ಕೂಡ ನನ್ನ ಕೈಲಿ ಮಾಡಿಸ್ಕೊಳ್ಳಲ್ಲ. ಸೊ ನಾನು ಮನೆಗೆ ಹೋಗಿ ಬ್ರಷ್ ಮಾಡಲೇಬೇಕು ಆ ಥರ ಮಾಡ್ತಾಳೆ. ನನಗೇನಾದರೂ ಉಳ್ಕಲ್ ಆಗಿಬಿಟ್ರೆ ಕ್ಯಾವಿಟಿ ಆಗಿಬಿಟ್ರೆ ಏನಪ್ಪ ಮಾಡೋದು ಅನ್ನೋ ಥರ ಭಯ. ಅದಕ್ಕೆ ಅವಳಿಗೆ ಕ್ಲಾಸ್ ತೊಗೊಳ್ತಾ ಇದ್ದೀನಿ. ಸೊ ಇದು ಯಾರು ಬಿಲ್ ಪೇ ಮಾಡೋದು ಹೇಳು ಅಂತ ಹೇಳಿಬಿಟ್ಟು. ಅದಕ್ಕೆ ಅವಳು ನಂಗೆ ಗೊತ್ತಿಲ್ಲ ಯಾರು ಮಾಡ್ತಾರೆ ಅಂತ ಅಂತ ಹೇಳ್ತಾರೆ, ಕಾಸೇ ಕೊಡಲ್ಲ ಅಂತ ಹೇಳ್ತಾ ಇದ್ದಾಳೆ ಆಂಟಿಗೆ. ಸೊ
ಅಲ್ಲಿಗೆ ನನ್ನ ಮಗಳು ಕಾಸು ಕೊಡ್ದೇನೆ ತಿಂಡಿ ತಿನ್ನೋ ಥರ ಆದ್ಲು ಅಂತ ಆಯಿತು.
ಸಲೂನ್ನ ಕ್ಲೋಸ್ ಮಾಡಿಕೊಂಡು ಮನೆಗೆ ಬಂದು ಮತ್ತೆ ಫ್ರೆಶ್ ಅಪ್ ಆಗಿಬಿಟ್ಟು ದೇವಸ್ಥಾನಕ್ಕೆ ಅಂತ ಹೋಗಿದ್ವಿ. ಇವತ್ತು ಗುರುವಾರ ಅಲ್ವಾ, ಸೊ ಒಂದು ತ್ರೀ ಟು ಫೋರ್ ಮಂತ್ಸಿಂದ ನಾನು ಹೇಳ್ದೆ ಅಲ್ವಾ, ರಾಘವೇಂದ್ರಂದು ಮಂತ್ರಾಲಯಕ್ಕೆ ಹೋಗಿ ಬಂದಾಗಿಂದ ಏನೋ ಒಂಥರ ಡಿವೋಷ್ನಲ್ ಫೀಲ್, ನಂಗೆ ಸ್ವಲ್ಪ ನಂಬಿಕೆ ಜಾಸ್ತಿ ಆಯಿತು. ಅದಕ್ಕೋಸ್ಕರ ಎವ್ರಿ ಥರ್ಸ್ಡೇ ಅಥವಾ ಎವ್ರಿ ಪ್ರತಿ ಗುರುವಾರ ನಾನು ಮನೆಯನ್ನೆಲ್ಲ ಕ್ಲೀನ್ ಮಾಡಿ ಮನೇಲಿ ಕೂಡ ಪೂಜೆ ಮಾಡಿಬಿಟ್ಟು ನಾನು ಆದರೆ ದೇವಸ್ಥಾನಕ್ಕೆ ಹೋಗ್ತೀನಿ, ಇಲ್ಲ ಅಂದರೆ ಮನೇಲಿ ಮತ್ತೆ ಇನ್ನೊಂದ್ಸಲ ದೀಪನ ಅಂಟಿಸ್ಕೊತೀನಿ ಈವ್ನಿಂಗು. ಸೊ ಇವಾಗ ಸಲೂನ್ ಓಪನ್ ಮಾಡಿಕೊಂಡು ಕ್ಲೋಸ್ ಮಾಡ್ಕೊಂಡು ಬಂದೆ. ಬಂದಾದಮೇಲೆ ನಾನು ಫ್ರೆಶ್ ಅಪ್ ಆಗಿ ಮತ್ತೆ ರೆಡಿ ಆಗಿಬಿಟ್ಟು ದೇವಸ್ಥಾನಕ್ಕೆ ಅಂತ ಹೋಗಿ ದೇವಸ್ಥಾನದಿಂದ ಮನೆಗೆ ಬಂದು ಇವಾಗ ಡ್ರೆಸ್ ಎಲ್ಲ ಚೇಂಜ್ ಮಾಡಿಕೊಂಡು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ. ಇವತ್ತಿನ ಅಡುಗೆ ಬಂದು ಸಿಂಪಲ್ಲಾಗಿ ಇಡೋಣ ಅಂತ ಅಂದ್ಕೊಂಡಿದ್ದೀನಿ, ಯಾಕಂದರೆ time already eight o'clock ಆಗಿಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಲೈಟಾಗಿ ಮಾಡೋಣ ಅಂತೇಳಿ ಬೆಂಡೆಕಾಯಿ ಹುಳಿ ಮತ್ತು ರೈಸ್ನ ಮಾಡ್ತಾಯಿದ್ದೀನಿ. ಸೊ ಇವಾಗ ಮುದ್ದೆ ಎಲ್ಲ ಏನೂ ಇಲ್ಲ.
ನಿನಗೆ ಆ ಮಾಡಿ ನಾನು ಕುಡಿಸ್ಬಿಡ್ತೀನಿ ನೋಡ್ಕೊ. ಮ್ಯಾಜಿಕ್ ಅನ್ವಿಗೂ ಕುಡಿಯೋಕೆ ಬರಲ್ಲ ಅಂತಾನೆ ಕಷ್ಟ ಚಿನ್ನೋರಪ್ಪ. ವೆರಿ ಗುಡ್. ಈಗ ಜ್ವರ ಎಲ್ಲ ಮಾಯಾ ಮಂಗು ಹೋಗುತ್ತೆ, ವೆಯ್ಟ್ ಮಾಡಬೇಕು. ಹೋಗಿ ಸುಸು ಮಾಡ್ತೀನಿ, ನಾವು ಬರುತ್ತೆ, ಹೋಗಿ ನೀರು ಕುಡ್ಕೊ. ಚಾಕ್ಲೇಟ್ ತಿಂತ್ಯಾ? ಇದೇನಿದು? ಏನ್ ಮಾಡಿದೆ ಅದನ್ನ?
ಪಾಪುಗೆ ಸ್ವಲ್ಪ ಮೈ ಬಿಸಿ ಇತ್ತು, ಅಂದರೆ ತಲೆ ಹತ್ರ ಮತ್ತು ಕತ್ತತ್ರ ಸ್ವಲ್ಪ ಬಿಸಿ ಇತ್ತು, ಕೈಗಳೆಲ್ಲ ಬಿಸಿ ಬಿಸಿ ಅನ್ನಿಸ್ತಿತ್ತು. ಅದಕ್ಕೋಸ್ಕರ ಒಂದು ಸ್ವಲ್ಪ ನೆಗಡಿನೂ ಇತ್ತು ಆಯಿತಾ. ಅದಕ್ಕೋಸ್ಕರ ಮುಂಚೆನೇ ಎಚ್ಚೆತ್ಕೊಂಬಿಡೋಣ ಅಂದ್ಬಿಟ್ಟು ನಾನು ಸಿರಪ್ನ ಹಾಕಿದ್ದೀನಿ. ಒಂದು ಸೆಡ್ಮೋಲ್ ಅಂತ ಬರುತ್ತೆ ಅದನ್ನು, ಮತ್ತು ಇನ್ನೊಂದು ಸಿಟ್ರಿಜನ್ನ ಹಾಕಿದ್ದೀನಿ. ಸೊ ದಟ್ರೊಳಗೆ ರಿಲೀಫ್ ಅಂತ ಅನಿಸುತ್ತೆ ಅಂತ. ನನಗೆ ಕೈ ಕೈ ಅನಿಸ್ತಾ ಇದೆ, ನಂಗೆ ಕೈ ಕೈ ಅನಿಸ್ತಾ ಇದೆ, ನಂಗೆ ಕೈ ಅಂದ್ರೂ ಚೆನ್ನಾಗಿಲ್ಲ ಅಂದ್ರೂ ಕುಡಿಸ್ತೀಯಾ ಅಂತ ಹೇಳ್ಕೊಂಡು ನನ್ನ ಹಿಂದೆನೇ ತಿರುಗ್ತಿದ್ದಾಳೆ ಅವಳು. ಮಕ್ಕಳೇ ಅಷ್ಟೇ ಅನಿಸುತ್ತೆ, ನಾವು ಏನು ಬೇಡ ಅಂತೀವೋ ಅದನ್ನೇ ಮಾಡೋದು. ಸೊ ನಾನು ಚಾಕ್ಲೇಟ್ಸ್ ತಿನ್ನಬೇಡ ಅಂತೀನಿ ಅಂದರೂ ತಿಂತಾಳೆ. ಹೊರಗಡೆ ಜ್ಯೂಸು ಪ್ರಿಸರ್ವೇಟಿವ್ ಜ್ಯೂಸ್ ಕುಡಿಬೇಡ ಅಂತೀನಿ ಅಂದರೂ ತರಿಸ್ಕೊಂಡು ಹಠ ಮಾಡಿ ಕುಡಿತಾಳೆ. ಏನೂ ಮಾಡೋಕ್ಕಾಗಲ್ಲ. ಒಂದೊಂದ್ಸಲ ಹೆಂಗೆ ಅನಿಸುತ್ತೆ ಅಂದರೆ, ಅಯ್ಯೋ ಹೇಳಿದ ಮಾತು ಕೇಳಲ್ಲ, ಮತ್ತು ಅವಳು ಹುಷಾರು ತಪ್ಪಿದಾಗ ಅವಳು ನೋಡೋಕ್ಕಾಗಲ್ಲ, ಅವಾಗಂತೂ ಹೆವಿ ಸಿಟ್ಟು ಬರುತ್ತೆ. ನಿನ್ನೆ ಇಡೀ ನೈಟ್ ಕೆಮ್ಮಿದಾಳೆ. ನಾನು ಎಷ್ಟು ಇಗ್ನೋರ್ ಮಾಡ್ಕೊಂಡಿದ್ದೀನಿ ಅಂದರೆ ಹೊಡಿಬಾರ್ದು ಹೊಡಿಬಾರ್ದು ಅಂತ ಮಧ್ಯರಾತ್ರಿ ಎಬ್ಬಿಸಿ ಟಾನಿಕ್ ಸಿರಪ್ ಹಾಕೋಕೆ ಹೋದ್ರೂ ಕುಡ್ದಿಲ್ಲ ಅವಳೆಲ್ಲ, ವಾಪಸ್ ರಿವರ್ಸ್ ತೆಗಿತಾ ಇದ್ಲು. ಸಿಕ್ಕಾಪಟ್ಟೆ ಸಿಟ್ಟು ಬಂದ್ಬಿಡ್ತು ನನಗಂತೂ. ಅಟ್ಲೀಸ್ಟ್ ಹೇಳ್ದಾಗಾದರೂ ಕೇಳಲ್ಲ, ಈ ಥರ ಏನಾದರೂ ಬಂದಾಗಾದರೂ ಸಿರಪ್ ಎಲ್ಲ ಏನೂ ಕುಡಿಯಲ್ವಲ್ಲ ಇವಳು ಅಂತ ಸಿಕ್ಕಾಪಟ್ಟೆ ಸಿಟ್ಟು ಬಂದಿತ್ತು. ಮೀನ್ವಲ್ ಅಬ್ಬಿಗೂ ಕೂಡ ಸಿಟ್ಟು ಬಂದು ಕೋಪದಲ್ಲಿ ಬೈದೇ ಬಿಟ್ಟಿದ್ದ. ಏನು ಮಾಡೋಕ್ಕೆ ಏನು ಮಾಡ್ಬೇಕಂತಲೇ ಗೊತ್ತಾಗಲ್ಲ ಈ ಥರ ಎಲ್ಲ ಆದಾಗ. ಸೊ ಎನಿವೆ ಇವಾಗ ಅಡುಗೆ ಎಲ್ಲ ಮುಗ್ ಮಾಡ್ತಾ ನಾನು ಜೊತೆ ಜೊತೆಗೆ ಪಾತ್ರೆನೂ ಕೂಡ ಎಲ್ಲನೂ ಜೋಡಿಸ್ಕೊತಾ ಇದ್ದೀನಿ. ಒಂದು ಸ್ವಲ್ಪ ಪಾತ್ರೆ ಜೋಡಿಸೋದಿತ್ತು ಅದನ್ನು. ಇವತ್ತಿನ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ ಗಾಯ್ಸ್. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. ಈ ವಿಡಿಯೋ ಇಷ್ಟ ಆಗಿದ್ರೆ make sure to subscribe, like, share and comment. Next ವಿಡಿಯೋದಲ್ಲಿ ಸಿಗೋಣ. Until then take care, bye.